ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಧುಗಿರಿ ತಾಲೂಕು ಜಕ್ಕೇನಹಳ್ಳಿ ಒಂದು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಕನ್ನಡದ ಖ್ಯಾತ ಖಳನಟ ಶಕ್ತಿ ಪ್ರಸಾದ್, ಯಾರಿಗೂ ಗೊತ್ತಿಲ್ಲ ಹೇಳಿ, ಅವರ ಮನೆ ಹತ್ರ ಬಂದಿದ್ದೀನಿ. ನೋಡ್ಬಿಡ್ತಾ ಇರ್ಬೋದು ಅದೇ ಮನೆ. ಆಮೇಲೆ ಮುಂದೆ ಹೋಗಿ ತೋರಿಸ್ತೀನಿ. ಕನ್ನಡದ ಖ್ಯಾತ ನಟ Action King ಅರ್ಜುನ್ ಸರ್ಜಾ ಹುಟ್ಟಿ ಬೆಳೆದಂಥ ಮನೆ ಇದು. ನೋಡಿ, ಅವ್ರ ಸಮಾಧಿ ಕೂಡ ಅಲ್ಲಿದೆ. ಶಕ್ತಿ ಪ್ರಸಾದ್ ಅವ್ರ ಸಮಾಧಿ, ಅವ್ರ ಹೆಂಡತಿ ಸಮಾಧಿ ಅಲ್ಲಿದೆ. ಮುಂದೆ ಹೋಗಿ ತೋರಿಸ್ತೀನಿ. ಅದಕ್ಕೆ ಮೊದಲು ಇಲ್ಲೊಬ್ರು ಇದ್ದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಮೋಹನ್ ಕುಮಾರ್ ಅಂತೇಳಿ ಸರ್.
ಮೋಹನ್ ಕುಮಾರ್. ನೀವು ಇಲ್ಲಿ ಏನು ಮಾಡ್ತಾಯಿದ್ದೀರಾ?
ನಾವಿಲ್ಲಿ ತೋಟ ನೋಡ್ಕೊಂತಿರೋದು.
ತೋಟ ನೋಡ್ಕೊತಾ ಇದ್ದೀರಾ?
ಹೌದು ಸರ್, ನಾವು ಅವಾಗೆ ಬಂದು ಒಂದು 15 ದಿವಸ ಆಯಿತು.
ಹಾಂ ಹಾಂ. ಎಷ್ಟು ವರ್ಷದಿಂದ ಇದ್ದೀರಾ? 15 ದಿನ ಆಯಿತು.
ಹ್ಞೂ
ಹಾಂ ಹಾಂ. ಎಲ್ಲ ಎಷ್ಟು ಎಕರೆ ಇದೆ ಇದು?
ಸರ್, ಇದೆಲ್ಲ ಒಂದು 4 ಎಕರೆ ಇದೆ.
4 ಎಕರೆ.
ಹಾಂ,
ನೀವು ಯಾರ್ಯಾರು ಬರ್ತಾ ಇರ್ತಾರೆ ಇಲ್ಲಿ?
ಇಲ್ಲಿ ಅಮ್ಮವರು ಎಲ್ಲ ಬರ್ತಾ ಇರ್ತಾರೆ.
ಅಮ್ಮರು.
ಇನ್ನೇನು ಮುಂದಿನ ಜುಲೈಗೆ ಆ ಅಜ್ಜಿದು ಒಂದು ತಿಥಿ ಇದೆ, ಫಂಕ್ಷನ್ ಇದೆ, ಎಲ್ಲ ಬರ್ತಾರೆ ಅವಾಗ.
ಹಾಂ ಹಾಂ ಹಾಂ. ಜುಲೈ ಎಷ್ಟನೇ ತಾರೀಕು?
ಅದು 7ನೇ ತಾರೀಕು.
7ನೇ ತಾರೀಕು.
ಹ್ಞೂ, ಅವಾಗ ಬರ್ತಾರೆ ಎಲ್ಲ.
ಹಾಂ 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 ಹಾಂ. ಇವರು ಅರ್ಜುನ್ ಸರ್ಜಾ ಸರ್ ಬಂದಿದ್ರಾ?
ಇಲ್ಲ, ಬಂದಿಲ್ಲ, ಮೊನ್ನೆ ಜಾತ್ರೆಗೆ ಬಂದಿದ್ದಾರೆ ಅಷ್ಟೇ.
ಮೊನ್ನೆ ಜಾತ್ರೆ ನಡೀತಲ್ಲ ಅವಾಗ ಬಂದಿದ್ರು.
ಹಾಂ, ಅವಾಗ ಬಂದಿದ್ದರು.
ಧ್ರುವ ಸರ್ಜಾ ಎಲ್ಲ.
ಹಾಂ, ಎಲ್ಲ ಅವಾಗ ಬಂದಿದ್ದಾರೆ, ತಿರ್ಗಿ ಬಂದಿಲ್ಲ.
ಹಾಂ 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 ಹಾಂ. ಮನೇಲಿ ಯಾರು ಇಲ್ವಾ ಈಗ?
ಈಗ ಸದ್ಯದ ಯಾರಿಲ್ಲ.
ಬನ್ನಿ ತೋರಿಸ್ತೀರಾ?
ಹಾಂ, ಬನ್ನಿ
ಬನ್ನಿ. ನೋಡಿ ವೀಕ್ಷಕರೇ, ಅರ್ಜುನ್ ಸರ್ಜಾ ಅವರು ಹುಟ್ಟಿ ಬೆಳೆದಂತಹ ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಕನ್ನಡದ ಖ್ಯಾತ ನಟ Action King ಅರ್ಜುನ್ ಸರ್ಜಾ ಅವರು ಹುಟ್ಟಿ ಬೆಳೆದಂತಹ ಒಂದು ಮನೆ ಇದು. ನೀವು ನೋಡ್ಬೋದು. ನೋಡಿ, ಇದೇ ಅವ್ರ ಮನೆ. ಅರ್ಜುನ್ ಸರ್ಜಾ ಅವರು ಹುಟ್ಟಿ ಬೆಳೆದಂಥ ಮನೆ, ಶಕ್ತಿ ಪ್ರಸಾದ್ ಅವ್ರ ಮನೆ. ನೋಡಿ, Action King ಅರ್ಜುನ್ ಸರ್ಜಾ ಇಲ್ಲಿದ್ದಾರೆ. ನೋಡಿ, ಧ್ರುವ ಸರ್ಜಾ, ಚಿರಂಜೀವಿ ಸರ್ಜಾ ಅವರು ಇಲ್ಲಿ ಕಾಣ್ತಾ ಇದ್ದಾರೆ. ನೀವು ನೋಡಬಹುದು. ಸರ್, ಇವ್ರು ಯಾರು?
ಸರ್. ಅವ್ರು ಯಾರು ಅಂತ ಗೊತ್ತಿಲ್ಲ.
ಇವರು ಧ್ರುವ ಸರ್ಜಾ, ಚಿಕ್ಕವರು
ಧ್ರುವ ಸರ್ಜಾ, ಚಿರು ಸರ್ಜಾ,
ಸೇವೆ ಸ್ವಲ್ಪ.
ಚಿರಂಜೀವಿ ಸರ್ಜಾ, ಧ್ರುವ ಸರ್ಜಾ ಇಲ್ಲಿದ್ದಾರೆ ನೋಡಿ. ಚಿಕ್ಕ ಮಕ್ಕಳಿದ್ದಾಗ ತೆಗೆದಿದ್ದಂಥ ಫೋಟೋ ಇದು. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ಸ್ವಾತಿ.
ಸ್ವಾತಿ ಅಂತ. ಯಾವ ಊರು ನಿಮ್ಮದು?
ನಮ್ಮದು ಕೊರಟಗೆರೆ.
ಕೊಟ್ಕೆರೆನಾ?
ಯಾವಾಗಲೂ ಬರ್ತಾ ಇರ್ತಾರ ಇಲ್ಲಿಗೆ?
ಬರ್ತಾ ಇರ್ತಾರೆ, ಹೋಗ್ತಾರೆ. ವಾರಕ್ಕೊಂದು 15 ದಿವಸಕ್ಕೊಂದ್ಸರಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹಾಂ ಹಾಂ. ಯಾರು?
ಅಮ್ಮರು ಬರ್ತಾರೆ.
ಹಾಂ
ಅವಾಗ 3 ತಿಂಗಳು 4 ತಿಂಗಳು ಅಣ್ಣರು ಬರ್ತಾರೆ, ಧ್ರುವ ಅಣ್ಣರು.
ಹಾಂ ಹಾಂ. ಧ್ರುವಣ್ಣವ್ರು ಬರ್ತಾ ಇರ್ತಾರೆ.
ಅದು ಆ ಕಡೆ ಮನೆ ಬೀಗ ಇಲ್ಲ, ಅಮ್ಮ ತಗೊಂಡಿದ್ದಾರೆ.
ಈ ಕಡೆ ಮನೆ ಯಾವುದು ಅವ್ರದ್ದೇನಾ?
ಹಾಂ, ಅದು ಅವ್ರದ್ದೇ. ಅಮ್ಮರು ಬಂದರೆ ಜಾಸ್ತಿ ಅಲ್ಲೇ ಇರೋದು.
ತಮ್ಗಿಬ್ರು ಬಂದು ಸರ್.
ಅವರು ಬಂದಾಗ ಇಲ್ಲೇ ಉಳ್ಕೊಂತಾರ?
ಹಾಂ, ಅಲ್ಲೇ ಉಳ್ಕೊಳೋದು.
ನೋಡಿ, ಧ್ರುವ ಸರ್ಜಾ ಅವ್ರ ಅಕ್ಕ ಅವರು ಇಲ್ಲಿಗೆ ಬಂದಾಗ ಈ ಮನೆಯಲ್ಲೇ ಉಳ್ಕೊತಾ ಇರ್ತಾರಂತೆ.
ಅವ್ರ ಅಮ್ಮರು, ಧ್ರುವ ಸರ್ಜಾ ಅಮ್ಮರು.
ಧ್ರುವ ಸರ್ಜಾರ ಅಮ್ಮ ಅವರು. ಬನ್ನಿ, ಈಗ ಅವರ ಸಮಾಧಿಯನ್ನು ತೋರಿಸ್ತೀನಿ. ಶಕ್ತಿ ಪ್ರಸಾದ್ ಅವರ ಸಮಾಧಿಯನ್ನು ನಿಮಗೆ ತೋರಿಸ್ತೀನಿ, ಬನ್ನಿ.
ಮೂವಾರ್ದು ಇಲ್ಲೇ ಐತಿ.
ನೋಡಿ, ಶಕ್ತಿ ಪ್ರಸಾದ್ ಸರ್ ಅವ್ರ ಹತ್ರ, ಅವ್ರ ಮನೆ ಸಮಾಧಿ ಹತ್ರ ಹೋಗ್ತಾ ಇದ್ದೀವಿ ಈಗ.
ಆ ಕಾಲದ ಬಾವಿ. ನೀವು ಹಿಡಿದಲ್ವಾ?
ಆನೆ ಮೇಲೆ.
ನೋಡಿ, ಇದೇ ಶಕ್ತಿ ಪ್ರಸಾದ್ ಸರ್ ಅವರ ಸಮಾಧಿ. ನೋಡಿ, ಇಲ್ಲಿ ಬರ್ತಿದ್ದಾರೆ, ನಮ್ಮ ಮನೆ ದೇವರು ಶಕ್ತಿ ಪ್ರಸಾದ್ ಅಲಿಯಾಸ್ JC Ramaswamy. ಜನನ ಸಹ 13-3-1929ರಲ್ಲಿ ಅವರು ಹುಟ್ಟಿದ್ದು. ಮರಣ 1-8-1986ರಲ್ಲಿ ಅವರು ಮರಣ ಹೊಂದ್ತಾರೆ. ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಜಕ್ಕೇನಹಳ್ಳಿ ಒಂದು ಗ್ರಾಮದಲ್ಲಿ ಹುಟ್ಟಿದಂಥ ಶಕ್ತಿ ಪ್ರಸಾದ್ ಅವರು ಕನ್ನಡ ಚಿತ್ರರಂಗದಲ್ಲಿ ಅಪಾರ ಚಲನಚಿತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ನೋಡಿ, ಶಕ್ತಿ ಪ್ರಸಾದ್ ಅವರ ಧರ್ಮಪತ್ನಿ ಲಕ್ಷ್ಮೀ ದೇವಮ್ಮನವರು. ಅವರು 14-4-1939ರಲ್ಲಿ ಹುಡ್ತಾರೆ. 23-7-2022ರಲ್ಲಿ ಮರಣ ಹೊಂದ್ತಾರೆ. ಅಂದರೆ ಇತ್ತೀಚೆಗೆ 3 ವರ್ಷ ಆಯಿತು ಅವ್ರು ತೀರ್ಕೊಂಡು. ನೋಡಿ, ಅವ್ರ ಸಮಾಧಿ ನೋಡ್ಬೋದು ನೀವು. ನೋಡಿ, ಇದು ಕಿಶೋರ್ ಸರ್ಜಾ ಅವರು, ಅರ್ಜುನ್ ಸರ್ಜಾ ಅವರ ಅಣ್ಣ ಕಿಶೋರ್ ಸರ್ಜಾ ಅವರು, ಅವರ ಸಮಾಧಿ ಇದು. ಇವರು 14-8-1960ರಲ್ಲಿ ಹುಟ್ಟುತ್ತಾರೆ. 27-6-2009ರಲ್ಲಿ ಮರಣ ಹೊಂದ್ತಾರೆ. ನೋಡಿ, ಅವ್ರ ಸಮಾಧಿಯನ್ನು ನೋಡ್ಬೋದು. ಕಿಶೋರ್ ಸರ್ಜಾ ಅವರು, ಅರ್ಜುನ್ ಸರ್ಜಾ ಅವರ ಅಣ್ಣ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸುರೇಶ್ ಬಾಬು ಅಂತ.
ಸುರೇಶ್ ಬಾಬು.
ಹಾಂ.
ಇವ್ರು ಶಕ್ತಿ ಪ್ರಸಾದ್ ಸರ್ ನೀವು ನೋಡಿದ್ರಾ?
ಹಾಂ, ನೋಡಿದ್ದೀವಿ ನೋಡಿ.
ಇವ್ರಿಗೆ ಬರ್ತಾಯಿದ್ರಾ?
ಹಾಂ, ಬರ್ತಾರೆ.
ಹಾಂ ಹಾಂ.
ಹ್ಞೂ, ಬರ್ತಾರೆ.
ಅವರ ಮಕ್ಕಳು?
ಅದೇ ಅರ್ಜುನ್ ಸರ್ಜಾ, ಕಿಶೋರ್ ಸರ್ಜಾ.
ಹಾಂ ಹಾಂ, ಅವರು ಇಲ್ಲಿಗೆ ಬರ್ತಾಯಿದ್ದು ನೋಡಿದ್ರಾ?
ಹಾಂ ಹಾಂ ಹಾಂ, ನೋಡಿದ್ದೀವಿ. ಚಿಕ್ಕ ಹುಡುಗರಾಗೆಲ್ಲ ಬರ್ತಿದ್ರು.
ಹಾಂ ಹಾಂ ಹಾಂ.
ನಾವು ಇಲ್ಲೇ ಅವರಲ್ವೇ, ನೋಡಿದ್ವಿ.
ನೀವು ಇಲ್ಲೇ ಹುಟ್ಟಿ ಬೆಳೆದಿರೋದು?
ಹಾಂ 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 ಹಾಂ.
ಹಾಂ ಹಾಂ. ಅದೇ ತಿಂಗ್ಳಿಗೆ ಒಂದ್ಸಲ ಯಾವಾಗನ ಬರ್ತಾಯಿದ್ರು?
ಹಾಂ ಹಾಂ, ಬರ್ತಿರ್ತಾರೆ.
ಹಾಂ ಹಾಂ
ಇದು ನರಸ್ವಾಮಿ ದೇವಸ್ಥಾನ ತೇರು,
ಹಾಂ ಹಾಂ ಹಾಂ
ಜಾತ್ರೆಗೆ ಬರ್ತಾರೆ.
ರಥೋತ್ಸವಕ್ಕೆಲ್ಲ ಬರ್ತಾರೆ ಯಾವಾಗ್ಲೂ.
ಹಾಂ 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 ಹಾಂ.
ಏನಾನ ಫಂಕ್ಷನ್ ಇದ್ದರೆ ಬರ್ತಾರೆ.
ಸರಿ ಸರಿ.
ಹ್ಞೂ, ಮೊನ್ನೆ ಮಗಳು ಮದುವೆ ಆತಲ್ಲ ಅರ್ಜುನ್ ಸರ್ಜಾರ್ದು, ಅವಾಗ ಬಂದಿದ್ದರು.
ಹಾಂ ಹಾಂ. ಅವಾಗ ಬಂದಿದ್ರಾ?
ಹ್ಞೂ, ಅಳಿಯ ಮಗಳು ಎಲ್ಲರೂ ಕರ್ಕೊಂಡು ಬಂದಿದ್ರು.
ಹಾಂ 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 ಹಾಂ.
ಎಲ್ಲ ಇದು ಮಾಡ್ಕೊಂಡು ಹೋಗ್ತಾರೆ.
ಸರಿ ಸರಿ.
ಹಾಂ ಹ್ಞೂ
ಅಣ್ಣ ತಮ್ಮಗಳೇ.
ನಿಮ್ಮ ಅಣ್ಣ ತಮ್ಮದಿರೇ ಆಗ್ಬೇಕಾ?
ಹ್ಞೂ ಹಾಂ ಹಾಂ, ಅಣ್ಣ ತಮ್ಮಗಳೇ. ಹ್ಞೂ ಹ್ಞೂ, ಗೊತ್ತು.
ಹಂಗಾರೆ ಚೆನ್ನಾಗಿ ಗೊತ್ತಂಗಾರೆ.
ಅದಕ್ಕೆ ಇಲ್ಲ ಹೇಳಿದ್ದು ನಿಮ್ಗೆ ಇವೆಲ್ಲನ.
ಹಾಂ ಹಾಂ.
ಹ್ಞೂ ಹಾಂ, ಸರಿ ಆಯಿತು.
ಸರಿ ಸರಿ. ಹಂಗಾರೆ ಅವ್ರ ಸಂಬಂಧಿಕರ ನೀವು?
ಹಾಂ ಹಾಂ ಹಾಂ, ಅದೇ.
ಹಾಂ ಹಾಂ ಹಾಂ.
ಹ್ಞೂ ಹಾಂ ಹ್ಞೂ ಹ್ಞೂ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು.
ಜಗತ್ ದೊಡ್ಡಪ್ಪನ ಮಕ್ಕಳು.
Okay okay.
ಹ್ಞೂ
ನಮ್ಮದು ಇಲ್ಲೇ ನಂದ್ರನಹಳ್ಳಿ ಅಂತ.
ಹಾಂ ಹಾಂ, ನಂದರಾಜನಹಳ್ಳಿನಾ?
ಜಮೀನು ಮನೆ ಎಲ್ಲ ಇಲ್ಲಿರೋದು. ನಾನು ತುಮಕೂರು ತಾವಿದ್ದೀನಿ.
ನೋಡಿ, ಶಕ್ತಿ ಪ್ರಸಾದ್ ಅವ್ರ ತೋಟ ಇದು, ಅರ್ಜುನ್ ಸರ್ಜಾ ಅವ್ರದ್ದು.
ಮದುವೆಯಾಗಿ ಅಲ್ಲಿ ಹೋಗ್ತಾ ಬರ್ತಾ ತೋಟ ತುಡುಕಿ ಮನೆ ಎಲ್ಲ ಇಲ್ಲೇ ಐತಿ.
ಜಕ್ಕೇನಹಳ್ಳಿ ಒಂದು ಗ್ರಾಮ.
ತುಂಬಾ
ತೋಟ ಮಾಡಿದ್ದಾರೆ ನೋಡಿ. ಅಲ್ಲಿ ದೂರದಲ್ಲಿ ಸಮಾಧಿ ಕಾಣ್ತಾ ಇದೆ, ನೀವು ನೋಡಬಹುದು.
ಎಲ್ಲ ನಾನು ಒಬ್ಬಂದೆ. ನಾನು ಇರೋನೇ ಒಬ್ಬ ಮಗ.
ಹಾಂ ಹಾಂ, ನಂದರಾಜನಹಳ್ಳಿನಾ?
ಅರ್ಧಕ್ಕಾಗಿ ಅರ್ಧಕ್ಕಾಗಿ ತಿಂದು ಹೋಗ್ತಾ ಐತಲ್ಲಿ.
ಹಾಂ ಹಾಂ.
ಹ್ಞೂ, ನಂದ್ರನಹಳ್ಳಿ ಇರ್ಗಿನಹಳ್ಳಿ ಕೂಡ ಐತಲ್ಲ, ಆ ಚಂದೇನೆ ಸೆಂಟರ್ನಾಗಿರೋದೇ ನಂದು.